ಎಲ್ಲರನ್ನ ಉದ್ದೇಶಿಸಿ ಆಶೀರ್ವಚನೆ ನೀಡಿರತಕ್ಕಂಥ ಕಪಲ್ಕತ್ತಿ ಪೀಠಾಧ್ಯಕ್ಷರಾದ ಬ್ರಹ್ಮಿ ಶಿವಲಿಂಗ ಶಿವಾಚಾರ ಮಹಾಸ್ವಾಮಿಗಳಿಗೆ ಅಡಿದಾರೋಗ್ಯದಲ್ಲಿ ಕೊಡೋ ಮತ್ತು ಕೊನೆಯ ಒಂದು ವಿಷಯ ಈ ಕೆರೆಯ ಸಂಪೂರ್ಣ ಅಭಿವೃದ್ಧಿಗೋಸ್ಕರ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬಿ ಜಿ ಬಣ್ಕಾರ ಅವರ ಒಂದು ಕಸ ಸಮಗ್ರ ಅಭಿವೃದ್ಧಿಗೆ ಒಂದು ಹೋರಾಟ ಸಮಿತಿಯನ್ನು ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಡಿಸೆಂಬರ್ ಎಂಟನೇ ತಾರೀಕಿನಲ್ಲಿ ಮಾಡಿದರು ಅದರ ಅಧ್ಯಕ್ಷನಾಗಿ ಇಪ್ಪತ್ತೈದು ವರ್ಷ ಹೋರಾಟ ಮಾಡಿದ್ವಿ ಗುರುಗಳ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷ ಈ ಅಭಿವೃದ್ಧಿಗಾಗಿ ಯು ಬಿ ಬಣ್ಕಾರಿಗೆ ಬಿ ಸಿ ಪಾಟೀಲ್ ಅವರಿಗೆ ಬನ್ನಿ ನಿರಂತರವಾಗಿ ಗುರುಗಳು ಒತ್ತಾಯ ಮಾಡ್ತಿದ್ರು ಹೋರಾಟ ಸಮಿತಿಯನ್ನು ಒತ್ತಾಯ ಮಾಡಿದ್ರು ಪ್ರಯುಕ್ತ ಇವತ್ತು ಯು ಬಿ ಅವರು ಅತ್ಯಂತ ಕಾಳಜಿಯಿಂದ ವಿಧಾನಸಭೆಯಲ್ಲಿ ಈ ಕೆರೆ ಅಭಿವೃದ್ಧಿಗೋಸ್ಕರ ಹಕ್ಕು ಮಂಡನೆ ಮಾಡಿ ಕೊನೆಗೆ ಡಿ ಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಸಚಿವರಾಗಿದ್ದರು ಅವರು ಪ್ರತಿ ತಾಲೂಕಿಗೆ ಐವತ್ತು ಕೋಟಿ ರೂಪಾಯಿಗಳ ಅನುದಾನ ಕೊಡ್ತೀನಿ ಒಂದೇ ಕೆಲಸಕ್ಕಾಗಿ ಅದು ನೀರಾವರಿಗಾಗಿ ಉಪಯೋಗ ಮಾಡಬೇಕು ಅಂತಂದು ತಿಳ್ಕೊಂಡಾಗ ಈ ಯು ಪಿ ಮಡ್ಕಾರ್ ಅವರು ಶಾಸಕರು ಮೊದಲನೇದಾಗಿ ನನಗೆ ಅರವತ್ತು ಕೋಟಿ ರೂಪಾಯಿಗಳನ್ನ ಈ ಕೆರೆ ಅಭಿವೃದ್ಧಿಗಾಗಿ ನೀವು ಕೊಡಲೇಬೇಕು ಅಂದಾಗ ಐವತ್ತೆರಡು ಕೋಟಿ ರೂಪಾಯಿಗಳನ್ನು ಕೊಟ್ಟರು ಸಮಗ್ರ ಅಭಿವೃದ್ಧಿಗಾಗಿ ಐವತ್ತೆರಡು ಕೋಟಿ ರೂಪಾಯಿಗಳನ್ನ ಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಸಚಿವರು ಮತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಆ ಅನುದಾನವನ್ನ ಯು ಬಿ ಬಣಕಾರ ಅವರ ಒತ್ತಾಯಕ್ಕೆ ಕೊಟ್ಟದ್ರಿಂದ ಈ ಕೆರೆಯ ಕೆಲಸ ಡಿಸೆಂಬರ್ ದಿಂದ ಪ್ರಾರಂಭವಾಗ್ತಾ ಐತಿ ಸಂಪೂರ್ಣ ಅಭಿವೃದ್ಧಿ ಕೆಲಸ ಅವತ್ತಿನ ಈ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲೇ ಯು ಬಿ ಮಣ್ಕಾರ ಅವರು ಇದಕ್ಕೆ ಬಾಗಿನವನ್ನು ಅರ್ಪಣೆ ಮಾಡ್ತಿದ್ರು ಗುರುಗಳು ಕರ್ಕೊಂಡು ಆದರೆ ಈ ಕೆಲಸ ಪ್ರಾರಂಭ ಆಗಿದ್ದರಿಂದ ಮತ್ತು ನಮ್ಮ ಎಚ್ ಕೆ ಪಾಟೀಲ್ರವರು ಉಪಸ್ಥಿತಿ ಅದರ ಜೊತೆಗೆ ಏನು ಇನ್ಫೋಸಿಸ್ ಡೈರೆಕ್ಟರ್ ಆಗಿರ್ತಕ್ಕಂಥ ಸುಧಾಮೂರ್ತಿಯವರ ಒಂದು ಪ್ರತಿಷ್ಠಾನದಿಂದ ಕೆರೆ ಹೂಳು ತೆಗೆಸಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವ್ರ ಪ್ರತಿಷ್ಠಾನದಿಂದ ನೂರಾರು ಕೋಟಿ ರೂಪಾಯಿಗಳ ಅನುದಾನ ಸಿಗ್ತತಿ ಅನ್ನೋ ಉದ್ದೇಶದಿಂದ ಸುಧಾಮೂರ್ತಿಯವರ ಅವೈಲೇಬಿಲಿಟಿ ಮತ್ತು ಎಚ್ ಕೆ ಪಾಟೀಲ್ರವರ ಒಂದು ಉಪಸ್ಥಿತಿಯಲ್ಲಿ ಬಾಗಿನ ಅರ್ಪಿಸಬೇಕು ಎಲ್ಲ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಅನ್ನೋ ಒಂದು ಸಂಕಲ್ಪ ಮಾಡಿದ್ದರಿಂದ ಬಹುಶಃ ಈ ಅಧಿವೇಶನ ಮುಗಿದು ಮುಂದಿನ ತಿಂಗಳಿರ್ಬೋದು ಅಥವಾ ಈ ಇರ್ಬೋದು ಇವೆರಡು ತಿಂಗಳ ಅವಧಿಯಲ್ಲಿ ಈ ಕೆರೆಗೆ ಅವರ ಒಂದು ಸುಧಾಮೂರ್ತಿಯವರ ಮತ್ತು ಎಚ್ ಕೆ ಪಾಟೀಲ್ರವರ ಎಲ್ಲ ಪೂಜ್ಯರ ಸಾನ್ನಿಧ್ಯದಲ್ಲಿ ಕೆರೆಗೆ ಬಾಗಿನ ಬಿಡ್ತಕ್ಕಂಥ ಕಾರ್ಯಕ್ರಮ ಆಗ್ತಾ ಆಗ್ತಾ ಇದೆ ಹೋರಾಟ ಸಮಿತಿಯಿಂದ ಮತ್ತು ಎಲ್ಲ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಏನು ಈ ಸರ್ಕಾರ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅನುದಾನವನ್ನು ಕೊಟ್ಟಾರ ಆ ಯು ಬಿ ಮಣಕಾರವರ ಒಂದು ಶಾಸಕತ್ವದಲ್ಲಿ ನೇತೃತ್ವದಲ್ಲಿ ಎಲ್ಲರ ಒಂದು ಒತ್ತಾಯದ ಮೇರೆಗೆ ಅನುದಾನ ಅನುದಾನವನ್ನು ಕೊಟ್ಟಾರ ಆ ಅನುದಾನವನ್ನು ಕೊಟ್ಟು ಈ ಅಭಿವೃದ್ಧಿ ಮಾಡಿದ್ರಿಂದ ನಮ್ಮ ಇಡೀ ಪಂಚಿ ಸಮುದಾಯ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಅವರಿಗೆ ಆರ್ಥಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತದೆ ಎನ್ನುವ ಮಾತನ್ನು ತಿಳಿಸುತ್ತಾ ಈಗ ಕೊನೆಯದಾಗಿ ಆಗ ಎಲ್ಲ ಪೂಜ್ಯರಿಗೆ ಗುರು ಕಾಣಿಕೆ ಮತ್ತು ಸನ್ಮಾನವನ್ನು ಮಾಡಬೇಕು ಅದರ ಅದರ ನಂತರ ವಂದನಾರ್ಪಣೆಯ ಮೂಲಕ ಈ ಕಾರ್ಯಕ್ರಮ ಸಂಪನ್ನಗೊಳ್ತದೆ ಅನ್ನುವ ಮಾತನ್ನ ತಿಳಿಸುತ್ತ ಈಗ ಎಲ್ಲ ಪೂಜ್ಯರಿಗೆ ಗುರು ಕಾಣಿಕೆಯನ್ನು ಅರ್ಪಿಸಬೇಕು ಅಂತ ಕೇಳ್ಕೊಳ್ತಾ